ಅಶೋಕಣ್ಣ. ಅಧ್ಯಕ್ಷರೇ, ಇದು ದೊಡ್ಡ ಹಗರಣ. ನಾನು ಇದ್ರ ಬಗ್ಗೆ ಸಾವಿರದ ಐನೂರು ಕೇಸು ಒನ್ ಟು ಫೈವ್ ಮಾಡಬೇಕು. ನಾವು ಕುತ್ಕೊಂಡು ತಹಸೀಲ್ದಾರ್ ಆಫೀಸಲ್ಲಿ ಮಾಡಿ ಅವರ ಎ ಡಿ ಆರ್ ಅಲ್ಲಿ ಕಳಿಸಿದ್ರೆ ಮಡಿಕೊಂಡು ಕೂತವನೆ, ಯಾಕೆ ಇಷ್ಟು ಅಂತ ಫಿಕ್ಸ್. ಆ ವಿಷಯನ ನಾನು ಮಾನ್ಯ ಮುಖ್ಯಮಂತ್ರಿ ಪತ್ರ ಮುಖಾಂತರ ನಾನು ಲೆಟರ್ ಬರ್ದು ಕೊಟ್ಟಿದ್ದೆ. ಎನ್ಕ್ವೈರಿ ಮಾಡ್ತೀನಿ ಕಣೆ ಅಂದ್ರು, ಅದು ಏನಾಯ್ತು ಅಂತ ಗೊತ್ತಿಲ್ಲ. ಸನ್ಮಾನ್ಯ ನಮ್ಮ ಕೃಷ್ಣ ಬೈರೇಗೌಡರು ಹೋಗಿ ಕೂತ್ಕೊಂಡು ಸಸ್ಪೆಂಡ್ ಮಾಡಪ್ಪ ಅವ್ರನ್ನ ಅಂದ್ರೆ ಮಾಡ್ತೀನಿ ನೋಡ್ತೀನಿ. ಏನಾಗಿದೆ, ನಾವು ಮಂಜೂರು ಮಾಡ್ತೀವಿ. ಇವತ್ತು ಜಮೀನ್ ಬೆಲೆ ಜಾಸ್ತಿ ಆಗಿದೆ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಕುಂಟೆಗೆ ಲಕ್ಷಾಂತರ ರೂಪಾಯಿ ಆಗಿದೆ. ಲಕ್ಷಾಂತರ ರೂಪಾಯಿ ಅವ್ರು ವೃತ್ತವ್ರೆ ಮೂವತ್ತು ನಾಲ್ಕು ವರ್ಷ ಅವ್ರ ಪೊಸಿಷನ್ ಅವ್ರೆ, ಇವ್ರಿಗೇನ್ ಕೆಲಸ? ಒನ್ ಟು ಫೈವ್ ಮಾಡಿ ಖಾತಾ ಮಾಡ್ಕೊಡಕ್ಕಾಗಲ್ವಾ? ನಮ್ಮಲ್ಲಿ ಒಂದು ಸಾವಿರದ ಐನೂರು ಕೇಸ್ ಫೈಲ್ ಪೆಂಡಿಂಗ್ ಇದೆ. ನಾನು ಮುಖ್ಯಮಂತ್ರಿ ಗಮನ ಸೆಳೆದಿದ್ದೀನಿ, ಮುಖ್ಯಮಂತ್ರಿ ಹತ್ರ ಹೇಳಿದ್ದೀನಿ, ಆದ್ರೂ ತಗೊಂಡಿಲ್ಲ. ಈಗಲೂ ತಮ್ಮ ಮುಖಾಂತರ ಮುಖ್ಯಮಂತ್ರಿ ವಿನಂತಿಸ್ತೀನಿ, ಕೂಡಲೇ ಅವನು ಎಡಿಯನ್ನು ಸಸ್ಪೆಂಡ್ ಮಾಡಿ ಜನಕ್ಕೆ ನ್ಯಾಯ ಕೊಡಿಸಿ ಅಂತ ನಾವು ಒತ್ತಾಯ ಮಾಡ್ತೀನಿ ಅಧ್ಯಕ್ಷ.
ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಅವರು ಕನ್ನಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಫಸ್ಟ್ ಪ್ರಾರಂಭ ಮಾಡಿದ್ದೆ ಅಲ್ಲಿಂದ. ಮಾತತ್ರ ಸಂಧಿಗಳಿಗೆ ಹೋಗ್ತಾರೆ, ನಾನು ಹೋಗಲ್ಲ ಸಂಧಿ ವಿಚಾರಕ್ಕೆ. ಅಲ್ಲಿ ಇದ ಬಂದಿದೆಯಲ್ಲ ಮುಖ್ಯಮಂತ್ರಿಗಳೇ, ನನಗೋಸ್ಕರ ಬೇಡ ನಾನು ಹೇಳೋದು, ಒಂದು ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ಲಿ, ಮೆಸೇಜ್ ಹೋಗ್ಲಿ. ಅಧಿಕಾರಿಗಳಿದೆ ಆರ್ಭಟ, ಕೇಳೋರಿಲ್ಲ ಹೇಳೋರಿಲ್ಲ, ದುಡ್ಡು ಕೊಟ್ರೆ ಕೆಲಸ ಇಲ್ಲ ಅಂದ್ರೆ ಕೆಲಸ ಇಲ್ಲ ಅಂತಾರೆ. ಒಂದ್ ಸರಿ ಎದ್ದು ನಿಂತು ತಾವು ಹಿಂದೆ ನೋಡ್ಬೇಡಿ, ಎದ್ದು ನಿಂತು ಇದು ಮಾಡಿರೋದೆಲ್ಲ ಪತ್ರಿಕೆಯಲ್ಲಿ ಬಂದಿದೆ.
ಈಗ ಅಶೋಕಣ್ಣ, ಅಲ್ಲಿ ಅಲ್ಲಿ ಅಲ್ಲಲ್ಲ, ಅದು ದುಡ್ಡಿನ ಡಿಮಾಂಡಿನ ಬಗ್ಗೆ ಅಲ್ಲೇನಿಲ್ಲ.
ಆ ಅಮ್ಮ ಇನ್ನೊಂದ್ಸರಿ ಓದ್ಬಿಡ್ತೀನಿ, ಆ ಅಮ್ಮ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಒಂದೇ ನಿಮಿಷ ಇರ್ರಿ,
ಅಲ್ಲಿ ದುಡ್ಡಿನ ಡಿಮಾಂಡ್ ಬಗ್ಗೆ ಇಲ್ಲ. ಅದು ಯಾಕೆ ದಾಖಲೆಗಳು ಸರಿ ಇಲ್ಲ, ಸರಿ ಮಾಡ್ಕೊಂಬರ್ರಿ ಅಂತ ಹೇಳಿದ್ರು. ಏನು ಸತ್ಯ ಏನಿದೆ ಅದನ್ನು ಸ್ವಲ್ಪ ಹೇಳಿ.
ಸತ್ಯ ಮುಖ್ಯಮಂತ್ರಿಗೆ ಗೊತ್ತು.
ಆದ್ರೆ ದುಡ್ಡು ಕೇಳಿದ್ರು ಅಂತ ಅಲ್ಲಿ ಇದು ಬರ್ತಾ ಇಲ್ಲ. ಅದು ಏನಾಗಿದೆ, ರೆಕಾರ್ಡ್ಸ್ ಏನು ಸರಿ ಇಲ್ಲದೆ ಇದ್ರೆ ಸರಿಪಡಿಸ್ರಿ ಅಂತ ಹೇಳಿದ್ರು, ಏನು ಹೇಳಿದ್ರೋ
ಇನ್ನೇನು ಕೇ ಇನ್ನೇನು ತಸಾಯಿಸ್ತಾರೆ, ಅದ್ ನೆಕ್ಸ್ಟ್ ಐತೆ ಹೇಳ್ತೀನಿ, ನೆಕ್ಸ್ಟ್ ಐತೆ ಹೇಳ್ತೀನಿ ಅದನ್ನು.
ಯಾಕೆ
ಗೊತ್ತಿಲ್ಲ.
ಹಾ, ಯಾಕೋ ತಾವು ಫುಲ್ ರೆಡಿಯಾಗಿ
ಮಡಿಕೊಂಡಿದ್ದಾರೆ ಅಧ್ಯಕ್ಷ?
ಅಲ್ಲಿ ದುಡ್ಡು ಕೇಳಿದ್ರು ಅಂತ ಹೇಳೋದು ಅಷ್ಟು ಸಮಂಜಸ ಅಲ್ಲ ಅಂತ.
ಬಂದಂಗಿದೆ. ಮುಖ್ಯಮಂತ್ರಿಗಳು ತಾವು ಇರಲಿಲ್ಲ. ಆ ಜಯಶ್ರೀ ಅವರು ಗೊತ್ತಿದೆ ತಾನೇ ಅಧ್ಯಕ್ಷರು, ನಿಮ್ಗೆ ಗೊತ್ತಿದೆ. ರಾಜ್ಯಸಭಾ ಸದಸ್ಯರು ಮಾಡಿದ್ದು ನೀವೇ ಅನ್ಸ್ತೈತೆ, ಮಾಡಿದ್ದ ನಿಮ್ ಸರ್ಕಾರ. ಇಲ್ಲ ಇಲ್ಲ, ನಿಮ್ ಸರ್ಕಾರ. ಅವ್ರಿಗೆ ಪದ್ಮಶ್ರೀ ಕೇಂದ್ರ ಸರ್ಕಾರ ಕೊಟ್ಟಿತ್ತು, ನೀವು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ರಿ, ಎಲ್ಲ ನಾವು ಕೊಟ್ಟಿದ್ದೀರಿ. ಆಯಮ್ಮ ಸ್ಟೇಟ್ಮೆಂಟ್ ಕೊಟ್ಟಿರೋದು ನಾನು ಹೇಳ್ತಾ ಇರೋದು. ಸರ್ವೇಯರ್ ಉಡಾಫೆಯಿಂದ ವರ್ತಿಸಿ ವರ್ತಿಸುವುದಲ್ಲದೆ ಉದ್ದಟತನದಿಂದ ಮಾತುಗಳನ್ನಾಡಿ ಬೇಸರ ಉಂಟು ಮಾಡಿದ್ದಾರೆ. ಮಾಜಿ ಸಂಸದೆಯಾದ ನನ್ನನ್ನೇ ಅಲೆದಾಡಿಸ್ತಿರುವ ಇವರು ಸಾರ್ವಜನಿಕ ಕೆಲಸ ಮನ್ನಣೆ ಕೊಡುತ್ತಾರೆಯೇ? ಜಯಶ್ರೀ. ಯಾವುದು ಸಣ್ಣದು, ಐದು ಗುಂಟೆ ಜಮೀನನ್ನ ದಾನ ಕೊಡ್ತೀನಿ ರಂಗಭೂಮಿಗೆ ಸರ್ಕಾರಕ್ಕೆ ಅಂತ. ದಾನ ಕೊಡೋದಕ್ಕೂ ನೀವು ಕಮಿಷನ್ ಕೇಳ್ತೀರಾ, ಅಲೆದಾಡಿಸ್ತೀರಾ?
ಇವತ್ತು ದಾನ ಪ್ರಕ್ರಿಯೆ ನಡೆಸಲು ಅವಶ್ಯಕವಾದ ಸರ್ವೆ ಮಾಡಲು ಭೂಮಾಪನ ಇಲಾಖೆಯ ಮೂರು ಬಾರಿ ಅರ್ಜಿ ಸಲ್ಲಿಸಿ ನಿಗದಿತ ಶುಲ್ಕವನ್ನ ಮೂರು ಬಾರಿ ಪಾವತಿಸಿದರೂ ಕೆಲಸವಾಗಿಲ್ಲ. ಮೂರು ಸರಿ ಅರ್ಜಿ ಹಾಕವ್ರೆ, ಮೂರು ಸರಿನೂ ದುಡ್ಡು ಕಟ್ಟವ್ರೆ. ಸರ್ವೇಯರ್ ಸೂಚನೆಯಂತೆ ಬೆಂಗಳೂರಿನಿಂದ ಸರ್ವೆ ಇಲಾಖೆ ಕಚೇರಿಗೆ ಬಂದೆ. ಆ ಅಮ್ಮನಿಗೆ ರಾಜ್ಯಸಭಾ ಸದಸ್ಯರು ಪದ್ಮಶ್ರೀ, ಮನೆ ಬಾಗಿಲಿಗೆ ಸರ್ಕಾರ ಅಡ್ವರ್ಟೈಸ್ಮೆಂಟ್ ಸಿದ್ದರಾಮಯ್ಯನವರು. ಇಲ್ಲಿ ಅವರು ನೀನ್ ಬಾ ಇಲ್ಲಿಗೆ ಅಂತ ಕರೆದ್ರು. ಯಾರನ್ನ? ಜಯಶ್ರೀ ಅವ್ರನ್ನ. ಬಾ ಬರ್ರಿ ಇಲ್ಲೇ ಅಂತ ಕರೆದ್ರು. ಕಚೇರಿಗೆ ಬಂದೆ. ಆದರೆ ಸರ್ವೇಯರ್ ಶಿವಾನಂದ ಬೇರೆ ಕೆಲಸ ಸರ್ವೆ ಇದೆ ಅಂತ ಹೊರಟೋದ್ರು. ಅವರೇ ಕರೆದಿದ್ದು. ನಮ್ಮ ಮೇಲಧಿಕಾರಿಯ ಕೆಲಸವಿರುವ ಫೋನ್ ಬಗ್ಗೆ ಬಂದಿದೆ, ಹಾಗಾಗಿ ನಿಮ್ಮ ಕೆಲಸ ನನಗೆ ಮುಖ್ಯ ಅಲ್ಲ. ಇದೇ ವರ್ಡ್ ಹೇಳಿದ್ದಾರೆ, ನಿಮ್ಮ ಕೆಲಸ ನನಗೆ ಮುಖ್ಯ ಅಲ್ಲ. ಆಯಮ್ಮ ಹೇಳಿರೋದು, ಆಯಮ್ಮ ಸುಳ್ಳು ಹೇಳ್ತಾರ? ಯಾರ ರಾಜಕಾರಣಿ ಆದ್ರೆ ಬೇರೆ ಯಾರಾದ್ರೂ ಬಿಟ್ಬಿಡಿ, ನಿಮ್ಮದಲ್ಲ ಎಂದು ಉಡಾಫೆಯಿಂದ ಹೇಳಿ ಹೋದರು. ಜಯಶ್ರೀ ಬೇಸರ ವ್ಯಕ್ತ ಮಾಡಿದರು. ಮುಖ್ಯಮಂತ್ರಿಗಳೇ, ಈ ಕ್ಷಣ ನೀವು ಸಸ್ಪೆಂಡ್ ಮಾಡಬೇಕು, ನನಗೋಸ್ಕರ ಅಲ್ಲ ಮಾಡಬೇಡಿ. ಈ ಸರ್ಕಾರ ಕಟ್ಟುನಿಟ್ಟಿದೆ. ಈ ಸರ್ಕಾರ ಇಂಥ ಕಳ್ಳರಿಗೆ ಕದೀಮರಿಗೆ ಮಣೆ ಹಾಕಲ್ಲ, ಇಂಥ ದ್ರೋಹಿಗಳು ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ, ಒಂದ್ ನಿಮಿಷನೂ ಅವ್ರನ್ನ ಅಲ್ಲಿ ಇರೋಕೆ ಬಿಡಲ್ಲ. ಹೇಳಿ, ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗ್ತದೆ. ಮೊನ್ನೆ ಬೇರೆ ಸುನೀಲ್ ಹೇಳಿದ್ದಾರೆ, ಆ ಖಡಕ್ ಮುಖ್ಯಮಂತ್ರಿ ಹೊರಟೋಟ್ರು ಅಂತ. ಇವಾಗ ಗೊತ್ತಾಗ್ತತೆ. ಈಗ ಹೇಳಿ, ಯಾರು ಎ ಡಿ ಎಲ್ ಆರ್ ಮಾಡಿದ್ದಾರೆ ಅವನಿಗೆ ಸದನದಿಂದಾನೇ ಪನಿಷ್ಮೆಂಟ್ ಹೋಗಿ.